ಶೃಂಗೇರಿ ವಿಧಾನಸಭಾ ಕ್ಷೇತ್ರದ ಶೃಂಗೇರಿ ತಾಲೂಕಿನಲ್ಲಿ ಜೆ ಡಿ ಎಸ್ ಬೆಂಬಲಿತ ಬಿಜೆಪಿ ಅಭ್ಯರ್ಥಿಯಾಗಿರುವಂಥ, ಲೋಕಸಭೆ ಚುನಾವಣೆಯ ಅಭ್ಯರ್ಥಿಯಾಗಿರುವಂಥ Kota Srinivas Poojary ಅವರು ಮಧ್ಯಾಹ್ನ ಎರಡು ಗಂಟೆಗೆ ಆದಿಚುಂಚನಗಿರಿ ಸಭಾಭವನದಲ್ಲಿ ಮತದಾರರನ್ನು ಉದ್ದೇಶಿಸಿ ಚುನಾವಣಾ ಭಾಷಣ ಮಾಡಲಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಬಿಜೆಪಿ ಮತ್ತು ಜೆ ಡಿ ಎಸ್ಸಿನ ಎಲ್ಲ ನಾಯಕರುಗಳು, ಕಾರ್ಯಕರ್ತರು ಹಾಗೆ ಮತದಾರರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತೇಳಿ ವಿನಂತಿ ಮಾಡ್ಕೊಳ್ತಾ ಇದ್ದೇವೆ. ಹಾಗೆ ನಾಳೆ ಸಂಜೆ ಬೇಗಾರ್ನಲ್ಲಿ P S C S society ಮುಂಭಾಗದಲ್ಲಿ ಸಂಜೆ ಕಾರ್ನರ್ ಸಭೆ, ಅಂದರೆ ಬೇಗಾರ್ ಬಿದರಗೋಡು ಸುತ್ತಮುತ್ತ ಜನಗಳನ್ನು ಉದ್ದೇಶಿಸಿ Kota Srinivas Poojary ಅವರು ಮತಯಾಚನೆ ಮಾಡಲಿಕ್ಕಿದ್ದಾರೆ. ಈ ಈ ಕಾರ್ಯಕ್ರಮವೂ ಕೂಡ ತಾವೆಲ್ಲರೂ ಕೂಡ ಈ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಭಾಜಪವನ್ನು ಬೆಂಬಲಿಸಿ ಮೋದಿಯವರನ್ನು ಮತ್ತೆ ಪ್ರಧಾನಿಯಾಗಿ ಮಾಡಲಿಕ್ಕೆ ಕೈ ಜೋಡಿಸಬೇಕು ಅಂತೇಳಿ ತಾಲೂಕಿನ ಎಲ್ಲ ಮತದಾರರಲ್ಲಿ ಕೈ ಮುಗಿದು ಕೇಳ್ಕೊಳ್ತೇವೆ.
ಭಾರತೀಯ ಜನತಾ ಪಕ್ಷ ಈ ದೇಶದಲ್ಲಿ ಬಂದರೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಕ್ಕೆ ತೊಂದರೆ ಆಗ್ತದೆ ಮತ್ತು ಅವರು ಕಾನೂನನ್ನು ತಿದ್ದುಪಡಿ ಮಾಡ್ತಾರೆ ಅಂತಕ್ಕಂಥ ಒಂದು ಮಾಹಿತಿಯನ್ನು ಕ್ಷೇತ್ರದ ಕಾಂಗ್ರೆಸ್ ನಾಯಕರು ಕೊಟ್ಟಿದ್ದಾರೆ. ಅವರಿಗೆ ನಾನು ಹೇಳೋದೇನಂತ ಹೇಳಿದರೆ, ಕಳೆದ ಸುಮಾರು ಕಾಂಗ್ರೆಸ್ ಸರ್ಕಾರ ಬಂದ ಗಳಿಗೆಯಿಂದ ಕಾನೂನನ್ನು ನೂರ ಆರು ಬಾರಿ ತಿದ್ದುಪಡಿಯಾಗಿದೆ. ಒಟ್ಟಾರೆ ನೂರ ಆರು ಬಾರಿ ತೊಂಬತ್ತ ಆರು ಬಾರಿ ಕಾಂಗ್ರೆಸ್ನವರೇ ಕಾನೂನು ತಿದ್ದಿದ್ದು. ಭಾರತೀಯ ಜನತಾ ಪಕ್ಷ ಕಾನೂನು ತಿದ್ದುಪಡಿಗೆ ಹೋಗಲಿಲ್ಲ. ಭಾರತೀಯ ಜನತಾ ಪಕ್ಷ ಕಾನೂನನ್ನು ತಿದ್ದುಪಡಿ ಮಾಡೋದಾದರೆ ಸಾರ್ವಜನಿಕರ ಅಹವಾಲಿಗಿಟ್ಟು ಸಾರ್ವಜನಿಕರ ಚರ್ಚೆ ಮಾಡಿ ಸಾರ್ವಜನಿಕರಿಂದ ಸಮರ್ಪಕ ಉತ್ತರ ಬಂದ ಮೇಲೆ ಆ ರೀತಿಯ ಕೆಲಸಕ್ಕೆ ಕೈ ಹಾಕ್ತದೆ. ಹಾಗಾಗಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಮತ್ತು ಹಿಂದುಳಿದ ವರ್ಗದವರಿಗೆ ಭಾರತೀಯ ಜನತಾ ಪಕ್ಷ ರಾಷ್ಟ್ರದ ಅತ್ಯುನ್ನತ ಹುದ್ದೆಯಾದ ರಾಷ್ಟ್ರಪತಿ ಹುದ್ದೆಗಳನ್ನು ರಾಮನಾಥ್ ಕೋವಿಡ್ ಕೋವಿಂದ್ ಅವರಿಗೆ ನೀಡಿದೆ. ಹಾಗೆಯೇ ದ್ರೌಪದಿ ಮುರ್ಮು ಅವರಿಗೂ ರಾಜ್ಯಪಾಲರಾಗಿ ರಾಷ್ಟ್ರಪತಿಗಳನ್ನಾಗಿ ಮಾಡುವಂಥ ಕೆಲಸ ಮಾಡಿದೆ. A P J Abdul Kalam ಅವರನ್ನು ಸಹ ಭಾರತೀಯ ಜನತಾ ಪಾರ್ಟಿ ರಾಷ್ಟ್ರಪತಿಗಳನ್ನಾಗಿ ಮಾಡಿದೆ. ಹಾಗಾಗಿ ಭಾರತೀಯ ಜನತಾ ಪಕ್ಷ ಇದುವರೆಗೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರಿಗೆ ಏನೇನು ಅನುಕೂಲ ಮಾಡಿಕೊಡಬೇಕು ಕಾನೂನಿನ ವ್ಯವಸ್ಥೆಯೊಳಗಿಂದ ಮಾಡಿಕೊಟ್ಟಿದೆ ಅಂಥೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಹಾಗೆ ಕರ್ನಾಟಕ ರಾಜ್ಯದಲ್ಲಿ ಐದು ಪಂಚಭಾಗ್ಯಗಳನ್ನು ಯೋಜನೆಗೆ ತಗೊಂಡ್ಯಾರ. ಅದರಲ್ಲಿ ಹನ್ನೊಂದೂವರೆ ಸಾವಿರ ಕೋಟಿಯಷ್ಟು ಹಣ ಪರಿಶಿಷ್ಟ ಜಾತಿ ಮತ್ತು ಪಂಗಡದ ಹಣವನ್ನು ಬಳಸ್ಕೊಂಡಿದ್ದಾರೆ. ಎಸ್ ಸಿ ಎಸ್ ಟಿ ಇದರಲ್ಲಿ ಬರೋದಿಲ್ಲ, ಅದನ್ನು ಆ ಹಣವನ್ನು ಆ್ಯಕ್ಚುಲಿ ಕಾನೂನು ಬಾಹಿರಾಗಿದೆ. ಅದು ಹೇಗೆ ಸರ್ಕಾರ ಅದನ್ನು ನಿಭಾಯಿಸಿ ಕೆಲಸ ಮಾಡ್ತಾಯಿದೆ ಅಂತ ಗೊತ್ತಿಲ್ಲ. ಹಾಸ್ಟೆಲ್ನ ವಿದ್ಯಾರ್ಥಿಗಳಿಗೆ ಕೊಡುವಂಥ ಸ್ಕಾಲರ್ಶಿಪ್ ಇರ್ಬೋದು, ಹಾಸ್ಟೆಲ್ಗಳ ಉನ್ನತೀಕರಣ ಹಣ ಇರ್ಬೋದು, ಕಾಂಕ್ರೀಟ್ ರಸ್ತೆಗಳಿರ್ಬೋದು, ಹೀಗೆ ಪರಿಶಿಷ್ಟ ಜಾತಿ ಮತ್ತು ಪಂಗಡದ ಕೊಡ್ತಕ್ಕಂಥ ಹಣವನ್ನು ಐದು ಭಾಗ್ಯಗಳಿಗೆ ಹಾಕಿ ಇವತ್ತು ಪರಿಶಿಷ್ಟ ಜಾತಿ ಮತ್ತು ಪಂಗಡದವ್ರನ್ನ ಮೂಲೆ ಗುಂಪನ್ನಾಗಿ ಮಾಡ್ತಾ ಇರೋದು ಕರ್ನಾಟಕ ಸರ್ಕಾರ, ಕಾಂಗ್ರೆಸ್ ಸರ್ಕಾರ. ಅದನ್ನು ಕಾಂಗ್ರೆಸ್ಸಿನ ನಾಯಕರುಗಳು ತಿಳ್ಕೊಳ್ಬೇಕು ಅಂಥೇಳಿ ಈ ಮುಖೇನ ಅವ್ರಿಗೆ ಹೇಳ್ತಾ, ಕರ್ನಾಟಕ ರಾಜ್ಯದಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪಂಗಡದ ಹಿಂದುಳಿದ ವರ್ಗಗಳ ಇನ್ನೂರು ಹಾಸ್ಟೆಲ್ಗಳು ಬಾಡಿಗೆಯಲ್ಲಿ ನಡೀತಾ ಇದೆ ಬಾಡಿಗೆಯಲ್ಲಿ ನಡೀತಾ ಇದೆ. ಅಂದರೆ ಆ ಸ್ವಂತ ಕಟ್ಟಡ ಮಾಡುವಷ್ಟು ಶಕ್ತಿಯು ಸಹಿತ ಕರ್ನಾಟಕ ಸರ್ಕಾರಕ್ಕೆ ಇಲ್ಲ, ಬೊಯಂ ಬೊಮ್ಮಾಯಿ ಅವರಿಗಿಲ್ಲ. ಹೇಳ್ತಾರೆ ಅವರು, ನಾವು ಇನ್ನೂರು ಯೂನಿಟ್ ಕರೆಂಟನ್ನು ಫ್ರೀಯಾಗಿ ಕೊಡ್ತಾ ಇದ್ದೀವಿ ಅಂಥೇಳಿ. ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ಹಿಂದುಳಿದವರಿಗೆ ಎಪ್ಪತ್ತೈದು ಯೂನಿಟ್ ವಿದ್ಯುತ್ತನ್ನು ಈಗಾಗಲೇ ಈ ಹಿಂದೆ ಬೊಮ್ಮಾಯಿ ಸರ್ಕಾರ ಘೋಷಣೆ ಮಾಡಿತ್ತು. ನನಗೆ ಗೊತ್ತಿರೋ ಪ್ರಕಾರ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರು, ಗುಡಿಸಲು ವಾಸಿಗಳು, ಹಂಚಿ ಮನೆ ಮನೆಯವರು, ಆರ್ ಸಿ ಸಿ ಮನೆ ಕಟ್ಕೊಂಡಿದ್ರು, ಯಾರೇ ಇದ್ದರು ಅರವತ್ತು ಎಪ್ಪತ್ತೈದು ಯೂನಿಟ್ ಒಳಗೆ ಅವರು ಕರೆಂಟನ್ನು ಯೂಸ್ ಮಾಡ್ತಾಯಿದ್ದಾರೆ. ಈಗಾಗಲೇ ಹಿಂದಿನ ಸರ್ಕಾರ ಕೊಟ್ಟಾಗಿದೆ. ಇವರು ಇನ್ನೂರು ಯೂನಿಟ್ಟು ಕೊಡ್ತೀವಂತ ಹೇಳಿದ್ದಾರಲ್ಲ, ಆ ಇನ್ನೂರು ಬದಲಿಗೆ ಬೇರೆ ಏನಾದರೂ ಅವರಿಗೆ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕಂತೇಳಿ ಹೇಳ್ತೀವಿ. ಹಿಂದಿನಿಂದ ಕಳೆದ ಎಪ್ಪತ್ತ ಏಳು ಎಪ್ಪತ್ತ ಎಪ್ಪತ್ತೊಂದು ಎಪ್ಪತ್ತೆರಡನೇ ವರ್ಷದಿಂದ ಸಹ ದಲಿತರನ್ನು ಕೇವಲ ಮತ ಹಾಕೋದಕ್ಕೆ ಮಾತ್ರ ಉಪಯೋಗ ಮಾಡ್ತಾ ಇದ್ದಾರೆ. ಅವತ್ತಿನ ಯಾರ್ಯಾರು ನಾಯಕರುಗಳಿದ್ದಾರೆ ಅವ್ರು ಯಾರಿಗೆ ಹೇಳ್ತಾರೆ ಅವ್ರಿಗೆ ಓಟ್ ಹಾಕಬೇಕು. ಅವ್ರು ಅಕಸ್ಮಾತ್ ಮತ ಹಾಕದೇ ಇದ್ದರೆ ಇವರೇ ಮತವನ್ನು, ಅವರ ಹೆಸರಿನ ಮತವನ್ನು ಹಾಕುವಂಥ ವ್ಯವಸ್ಥೆ ಇತ್ತು. ಇವತ್ತು ಹಾಗಿಲ್ಲ. ದಲಿತರು ಇವತ್ತು ತಮ್ಮ ಮತವನ್ನು ತಾವೇ ಮಾಡ್ತಿದ್ದಾರೆ, ತಮಗೆ ತಿಳುವಳಿಕೆ ಬಂದಿದೆ. ಹಾಗಾಗಿ ಭಾರತೀಯ ಜನತಾ ಪಕ್ಷವನ್ನು ಹೆಚ್ಚು ಬೆಂಬಲಿಸ್ತಾ ಇದ್ದಾರೆ. ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳು ಪಂಚಾಯತ್ ರಾಜ್ ವ್ಯವಸ್ಥೆಯಲ್ಲಿರ್ಬೋದು, ಜಿಲ್ಲಾ ಪಂಚಾಯತ್ ಇರ್ಬೋದು, ತಾಲೂಕು ಪಂಚಾಯತ್ ಅತಿ ಹೆಚ್ಚು ಸ್ಥಾನಗಳನ್ನು ಗೆದ್ದಿರುವಂಥದ್ದನ್ನು ನೋಡಿದ್ದೀವಿ. ವಿಧಾನಸಭೆಗೂ ಸಹ ಕಳೆದ ಬಾರಿ ಹೆಚ್ಚು ಪರಿಶಿಷ್ಟ ಜಾತಿಯವರೇ ಬಿ ಜೆ ಪಿಯಿಂದನೇ ಗೆದ್ದಿರ್ತಕ್ಕಂಥದ್ದನ್ನು ನೋಡಿದ್ದೀವಿ. ಒಟ್ಟು ಕರ್ನಾಟಕದಲ್ಲಿ ಮೂವತ್ತ ಐದು ಪರಿಶಿಷ್ಟ ಜಾತಿ ಮತ್ತು ಮೂವತ್ತಾರು ಪರಿಶಿಷ್ಟ ಜಾತಿ ಮತ್ತು ಐದು ಪರಿಶಿಷ್ಟ ವರ್ಗಗಳ ಸಂಸತ್ತು ಸದಸ್ಯರಿಗೆ ಅವಕಾಶ ಇದೆ. ಅದರಲ್ಲೂ ಸಹ ಅತಿ ಹೆಚ್ಚು ಭಾರತೀಯ ಜನತಾ ಪಕ್ಷ ಅಭ್ಯರ್ಥಿಗಳನ್ನು ಗೆಲ್ಲಿಸ್ಕೊಂಡಿದೆ. ಮುಂದಿನ ದಿನಗಳಲ್ಲೂ ಆ ಐವತ್ತೊಂದು ಸ್ಥಾನಗಳಲ್ಲಿ ಐವತ್ತೊಂದು ಸ್ಥಾನವನ್ನು ಭಾರತೀಯ ಜನತಾ ಪಕ್ಷನೇ ಗೆಲ್ಲಿಸ್ಕೊಳ್ತದೆ. ಹಾಗಾಗಿ ಭಾರತೀಯ ಜನತಾ ಪಕ್ಷದ ಮೇಲೆ, ನರೇಂದ್ರ ಮೋದಿಯವರ ಅನುಭವದ ಆಡಳಿತದ ಮೇಲೆ, ಅವರ ನಾಯಕತ್ವದ ಮೇಲೆ, ಅವರು ಪ್ರಪಂಚಕ್ಕೆ ನಾಯಕರಾಗಿರ್ತಕ್ಕಂಥ ನಾಯಕರು ನರೇಂದ್ರ ಮೋದಿಯವರು ದೇಶಕ್ಕೆ ದೇಶವನ್ನು ಪ್ರಪಂಚಕ್ಕೆ ಗುರುವನ್ನಾಗಿಸುವ ನಿಟ್ಟಿನಲ್ಲಿ ಕಳೆದ ಮುಖ್ಯಮಂತ್ರಿಯಾಗಿದ್ದಾಗ ಅವರು ಹತ್ತು ವರ್ಷ ಪ್ರಧಾನಮಂತ್ರಿ ಆದಾಗ ಒಂದು ದಿನವೂ ಒಂದು ಗಂಟೆಯೂ ರಜೆಯನ್ನು ತಗೊಳ್ಳದೆ ಅವರು ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಅವರೆಲ್ಲ ಕಾರ್ಯ ಚಟುವಟಿಕೆಗಳಿಗೆ ಭಾರತೀಯ ಜನತಾ ಪಾರ್ಟಿಯ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಎಲ್ಲ ಮತದಾರರು ಈ ಬಾರಿ ಅತಿ ಹೆಚ್ಚು ಮತವನ್ನು ನೀಡಿ ಅವ್ರನ್ನ ಮತ್ತೊಮ್ಮೆ ಪ್ರಧಾನಿಯಾಗಿ ಮಾಡೋ ನಿಟ್ಟಿನಲ್ಲಿ ಹುಟ್ಟು ಹೊರಟಿದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಯಾವುದೇ ಮಾಹಿತಿಗಳನ್ನು ಕೊಡಬೇಕಾದ್ರೆ ಕಾಂಗ್ರೆಸ್ಸಿನ ನಾಯಕರು ಸ್ವಲ್ಪ ಆಳವಾಗಿ ಅಧ್ಯಯನ ಮಾಡಿ ಕೊಡಬೇಕಂತೇಳಿ ಈ ಸಂದರ್ಭದಲ್ಲಿ ನಾನು ಅವರಿಗೆ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ.